Hello friends, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಶನಿವಾರ ನಾವೆಲ್ಲರೂ ಹೊರಗಡೆ ಹೊರಟಿದ್ದೀವಿ. ಇವತ್ತು ಫ್ರೆಂಡ್ ಬರ್ತಾ ಇದ್ದಾರೆ. ಅವರು YouTube ಮೂಲಕನೇ ನಮಗೆ ಪರಿಚಯ ಆಗಿದ್ದು. ಅಂದರೆ YouTube ನಮ್ಮದು ವಿಡಿಯೋಸ್ ನೋಡ್ತಾರಲ್ವಾ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು. ಸೊ ಅವಾಗಿಂದ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಆದ್ವಿ. ಕಾವ್ಯ ಅಂತ ಇವತ್ತು ಫಸ್ಟ್ ಟೈಮ್ ಮೀಟ್ ಆಗ್ತಾರಂಥದ್ದು. ಮನೆಗೆ ಬನ್ನಿ ಅಂತ ಅಂದೆ, ಅವರು ಕರೆದ್ರು. ಸರಿ ಮನೆಗೆ ಬೇಡ, ಹೊರಗಡೆ ಎಲ್ಲಾದರೂ ಹೋಗೋಣ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. Hi babies,
ನಂಗೆ ತುಂಬ ಖುಷಿ.
ತುಂಬ ಖುಷಿ ಆಗ್ತಿದ್ಯಾ? ಹೇಳಿ, ಯಾರನ್ನ ಮೀಟ್ ಮಾಡಕ್ ಹೋಗ್ತಾ ಇರೋದು?
Mummy, new friend.
So ಹ್ಯಾಪಿನಾ ಹೊಸ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ?
ತುಂಬಾ
ತುಂಬಾ ಹ್ಯಾಪಿ. ಸ್ಪ್ರಿಂಗ್ ಅಲ್ಲಿ ಆಕ್ಚುಲಿ ಕಾವ್ಯ ಇಂದ ಒಂದು ಹೊರಗಡೆ ಹೋಗೋ ತರ ಆಯ್ತು. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ.
ಕಮೆಂಟ್.
ಬಾಯ್ ಬಾಯ್.
Papa, tomorrow can we go to the pool? Yeah, told you.
Take your mom, go anywhere.
ನೋಡ್ದಾ? ನೋಡಿ ಇಷ್ಟೇ.
Mummy, can you tell us? Yes or no? Tomorrow.
Tomorrow morning we can go.
Yay!
ಬೇಗ ಎದ್ದೇಳಿ, ಬೇಗ ಎದ್ರೆ ಹೋಗ್ಬಿಟ್ಟು ಬರ್ಬೋದು, ಓಕೆನಾ?
Okay. Why won't we have to take a time?
ಬೇಗ ಎದ್ರೆ ಹೋಗ್ಬಿಟ್ಟು ಬಂದು ಸ್ನಾನ ಮಾಡಕ್ ಸರಿ ಹೋಗುತ್ತಪ್ಪ.
Okay.
ಸಾಯಂಕಾಲ ಮತ್ತೆ ನಾಳೆಯಿಂದ ಸ್ಕೂಲ್ ಅಲ್ವಾ, ನಾಳಿದ್ದಿಂದ, ಅದಕ್ಕೆ. ಓಕೆನಾ? ಬಾಯ್.
ನಾವು ಇವತ್ತು ಹೋಗ್ತಾ ಇರೋಂಥದ್ದು ಡ್ಯಾಲಸ್ ಆರ್ಬೋರೇಟಮ್ಗೆ. ಇದು ಡೌನ್ ಟೌನಲ್ಲಿದೆ. ಸೊ ನಮ್ಮ ಮನೆಯಿಂದ ಅಲ್ಲಿಗೆ ಒಂದು 25 ಮಿನಿಟ್ಸ್ ಡ್ರೈವ್ ಅಷ್ಟೇ. ಸೊ ನಮಗೆ ಸ್ವಲ್ಪ ಡೌನ್ ಟೌನ್ ಹತ್ರದಲ್ಲೇ ಅಲ್ವಾ ನಾವು ಮನೆ ಮಾಡ್ಕೊಂಡಿರೋದು. ಇನ್ನು ಕಾವ್ಯ ಅವ್ರಿಗಂತೂ 45 ಮಿನಿಟ್ಸ್ ಮೇಲೆ ಆಗುತ್ತೆ ಅಂತ ಹೇಳಿದ್ರು. ಆದರೆ ಅವ್ರು ಬರೋಷ್ಟರಲ್ಲಿ ಟ್ರಾಫಿಕ್ ಎಲ್ಲ ಆಗಿ ಒಂದು ಕಾಲವರೆ ಆಯಿತು. ಸರಿ, ಇಬ್ಬರು ಮಾತಾಡಿಕೊಂಡು ಒಂದೇ ಟೈಮಲ್ಲಿ ರೀಚ್ ಆಗೋ ಥರ ಮನೆ ಬಿಟ್ವಿ. ಬಟ್ ನಾವು ಬೇಗನೆ ಹೋದ್ವಿ. ಅವರು ಒಂದು 3ರಿಂದ 4 ಸರಿ ಹೋಗಿದ್ದಾರಂತೆ. ನಾನಿದೇ ಮೊದಲನೇ ಸರಿ ಹೋಗ್ತಾ ಇರೋದು. ಸ್ಪ್ರಿಂಗ್ ಬ್ರೇಕ್ ಬಂದಾಗಿಂದ ಗಾರ್ಡನಿಂಗ್ ಕೆಲಸನೇ ಆಗ್ತಾಯಿತ್ತು, ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಮನೆಯಲ್ಲಿ ಮೀಟ್ ಆಗೋಣ ಅಂತ ಅಂದ್ಕೊಂಡ್ವಿ. ಮನೆಯಲ್ಲಿ ಮೀಟ್ ಆಗೋದಕ್ಕಿಂತ ಹೊರಗಡೆ ಹೋದರೆ ಮಕ್ಕಳೆಲ್ಲರೂ ಎಂಜಾಯ್ ಮಾಡ್ತಾರೆ. ಸರಿ, ಹೊರಗಡೆನೆ ಪ್ಲ್ಯಾನ್ ಮಾಡೋಣ ಅಂತ ಇಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಎಷ್ಟೊಂದು ಸರಿ ಹೇಳ್ತಾ ಇರ್ತೀನಿ, YouTube ಚಾನಲ್ ನಾನು ಕ್ರಿಯೇಟ್ ಮಾಡಿದಾಗಿಂದ ನನಗೆ ಒಂದು ದೊಡ್ಡ ಕುಟುಂಬನೇ ಸಿಕ್ಕಿದೆ ಅಂತ ಹೇಳಿಬಿಟ್ಟು. ಅದರಲ್ಲೂ ಡ್ಯಾಲಸಲ್ಲಿರೋ ನನ್ನ ಕನ್ನಡಿಗರೆಲ್ಲರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಡ್ಯಾಲಸ್ ಒಂದೇ ಅಲ್ಲ, ಆಲ್ ಓವರ್ USA ಅಂತ ಹೇಳ್ಬೋದು. ಈಗಾಗಲೇ ನನಗೆ ನ್ಯೂ ಜರ್ಸಿನಲ್ಲಿ ಫ್ರೆಂಡ್ ಇದ್ದಾರೆ, ಅದಾದಮೇಲೆ ಹ್ಯೂಸ್ಟನಲ್ಲಿ ಫ್ರೆಂಡ್ ಇದ್ದಾರೆ, ಮತ್ತು ಇಲ್ಲಿ ಡ್ಯಾಲಸಲ್ಲಿ ಸುಮಾರು ಜನ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ. ಆಮೇಲೆ ಸಿಯಾಟಲಲ್ಲಿದ್ದಾರೆ, ಡೆಟ್ರಾಯ್ಟಲ್ಲಿದ್ದಾರೆ, ಮತ್ತು ಫೀನಿಕ್ಸಲ್ಲಿದ್ದಾರೆ. ಸೊ ಈ ಥರ ಎಷ್ಟೊಂದು ಕಡೆಯಿಂದ ನನಗೆ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ. ಸಾರಿ ಯಾರ್ದಾದ್ರು ಮಿಸ್ ಮಾಡಿದರೆ. ಯಾರನ್ನು ಮೀಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅವರನ್ನಷ್ಟೇ ಮೀಟ್ ಮಾಡ್ತೀವಿ. ಇನ್ನೊಬ್ಬರು ಆಸ್ಟಿನಲ್ಲಿ ಕೂಡ ಮೆಸೇಜ್ ಮಾಡ್ತಾರೆ, ಮರ್ತ್ಬಿಡ್ತೀನಿ ವಾಯ್ಸ್ ಓವರ್ ಕೊಡಬೇಕಾದ್ರೆ, I am sorry. ಬೇಗನೆ ರೀಚ್ ಆದ್ವಿ. ಸೊ ಈ ಡ್ಯಾಲಸ್ ಆರ್ಬೋರೇಟಮ್ ಏನು ಅನ್ನೋದಾದರೆ ಇದೊಂದು ಬೊಟಾನಿಕಲ್ ಗಾರ್ಡನ್. ನಮ್ಮ ಇಂಡಿಯಾದಲ್ಲಿ ಲಾಲ್ಬಾಗ್ ಎಲ್ಲ ಯಾವ ರೀತಿ ಇರುತ್ತಲ್ವ ಅದೇ ಥರ.
ನಾವು ಇವತ್ತು ಬಂದಿದ್ದೀವಿ ಡ್ಯಾಲಸ್ ಆರ್ಬೋರೇಟಮ್ಗೆ. ಪಾರ್ಕಿಂಗ್ ನಾವು ಬಂದಿದ್ದೀವಿ, ಅವ್ರು ಇನ್ನೂ ಬರೋದು ಒಂದು 20 ಮಿನಿಟ್ಸ್ ಆಗುತ್ತೆ. ಅಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಸಿಗ್ನಲ್ ಹತ್ರ ಪ್ರೆಸ್ ಮಾಡಿ ಇರ್ತಾರೆ. ವಾಕಿಂಗ್ ಸೈಡ್ ಬಂದಿದ ತಕ್ಷಣ ನಡ್ಕೊಂಡು ಬರ್ತಾರೆ. ಈಗ
ಯಾರು ಗುರು ಇವರು?
ಅವ್ನಿಗೆ ಯಾಕೋ ಹೋಗಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಬಿಡು.
ಅಲ್ಲಿ ರೆಡ್ ಇದೆ.
ಆ ಮಗು ನೋಡ್ ಮಗ್ನ ಅದ್ಯಾ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾ ಇದೆ.
L-U-N-C-H-B-A-T. How do you spell? I like la.
Car parking ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಮ್ಮದು ಪಾರ್ಕಿಂಗ್ ಬಂದು ಗೇಟ್ 4ಲ್ಲಿತ್ತು. ಇನ್ನು ಈ ಪಾರ್ಕ್ದು ಟೈಮಿಂಗ್ ಬಂದು 9 to 5 ಇರುತ್ತೆ. ಆದರೆ ಪಾರ್ಕಿಂಗ್ ಗೇಟ್ ಕ್ಲೋಸ್ ಆಗೋಂಥದ್ದು 6 o'clockಗೆ. ಸೊ ನಾವು ಮಧ್ಯಾಹ್ನ ಹಂಗೆ ಹೊರಡ್ತಾ ಇದ್ದೀವಿ. ಹೊರಟು ಬಂದಿದ್ದು ಯಾಕಂತ ಅಂದರೆ ಮನೇಲಿ ನೀಟಾಗಿ ಊಟ ಮಾಡಿಸಿ ಮಕ್ಳನ್ನ ಕರ್ಕೊಂಡು ಬಂದರೆ ಸಾಯಂಕಾಲವರೆಗೂ ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಫ್ರೂಟ್ಸ್ ಆರೆಂಜ್ ಮತ್ತು ಆ್ಯಪಲ್ ಒಂದು ತೊಗೊಂಡು ಬಂದಿದ್ದೆ, ಬೇರೆ ಏನೂ ಪ್ರಿಪೇರ್ ಮಾಡ್ಕೊಂಡು ಬಂದಿರಲಿಲ್ಲ. ಸೊ ನೋಡ್ತಾ ಇರ್ಬೋದು, garage closes at 6 PM ಅಂತ ಹಾಕಿದ್ದಾರೆ. ಇನ್ನು ಇಲ್ಲಿ ನಂಬರ್ಸ್ ಏನು ನೋಡ್ತಾ ಇದ್ದೀರಾ, ಎಷ್ಟು ಸ್ಪೇಸ್ ಅವೈಲಬಲ್ ಇದೆ ಅಂತ ತೋರಿಸ್ತಾ ಇದೆ. ಅಂದರೆ ಎಷ್ಟು ಯಾವ ಫ್ಲೋರಲ್ಲಿ ಎಷ್ಟು ಕಾರ್ಗಳಿನ್ನ ಪಾರ್ಕ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇತ್ತು. ಸೊ ನಾವು ಹೋಗಿ ನೀಟಾಗಿ ಪಾರ್ಕ್ ಮಾಡಿದ್ವಿ. ಫಸ್ಟ್ ಅವ್ರಿಗೆ ಇಲ್ಲೇ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ ಅಲ್ವಾ, ಮಕ್ಳಿಗೆ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಎಂಟ್ರೆನ್ಸಲ್ಲಿ ಟಿಕೆಟ್ ತೊಗೊಂಡು ಇರೋಣ, ಅವ್ರು ಬಂದಮೇಲೆ ಒಂದೇ ಸರಿ ಪಾರ್ಕ್ ಎಲ್ಲ ಒಟ್ಟಿಗೆ ಹೋದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅವರು ಏನು ಮಾಡಿದ್ರು, ನಾವು ಹೋಗಿದ್ದ ಸುಮಾರು ನಾವು ಇಲ್ಲಿ ರೀಚ್ ಆದಾಗ ಪಾರ್ಕ್ ಎಂಟ್ರಿ ಟಿಕೆಟ್ ತೊಗೊಂಡು ಒಳಗೆ ಹೋದಾಗ 1:42 ಆಗಿತ್ತು. ಆದರೆ ಅವ್ರು ಬರೋಷ್ಟರಲ್ಲಿ 2:30 ಮೇಲೆ ಆಗ್ಬಿಟ್ಟಿತ್ತು. ಅವ್ರಿಗೆ ಇಲ್ಲಿ ಪಾರ್ಕಿಂಗ್ ಎಲ್ಲ ಖಾಲಿ ಆಗಿತ್ತಂತೆ. ಸೊ ಬೇರೆ ಜಾಗದಲ್ಲಿ ಅವ್ರಿಗೆ ಪಾರ್ಕಿಂಗ್ ಕೊಟ್ಟಿದ್ರು. ಸೊ ಅವ್ರು ಬೇರೆ ಗೇಟಿಂದ ಎಂಟ್ರಿ ತೊಗೊಂಡು ಬಂದರು. ಅದು ಒಂದು ಕನ್ಫ್ಯೂಷನ್ ಆಯಿತು, ಅದ್ರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫೈನಲಿ ನಾವು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ ಒಂದು ದಾರಿ ಮಾಡಿದರು. ತುಂಬಾ ಚೆನ್ನಾಗಿತ್ತು ವಾಕ್ವೇ ಅಂತೂ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ. ಯಾಕಂದರೆ ಒಳಗಡೆ ಎಲ್ಲ ಪ್ಲೇಸ್ಗಿಂತ ಫಸ್ಟು ಫೇವ್ರೇಟ್ ಬಂದು ಫ್ಲವರ್ಸೇ ನಮಗೆ. ಫ್ಲವರ್ಸ್ ಅಂದರೆ ತುಂಬಾ ಇಷ್ಟ. ಅದ್ರ ನೆಕ್ಸ್ಟು ನಮ್ಗೆ ಇಷ್ಟ ಆಗಿದ್ದು ಈ ವಾಕ್ವೇ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೀವು ಕೂಡ ನಮ್ಮ ಜೊತೆ ಬರೋ ಥರ ಒಂದು ಫೀಲ್ ಆಗುತ್ತೆ. ಸೊ ಒಂಚೂರು ವೀಡಿಯೋ ಸ್ಕಿಪ್ ಮಾಡ್ದಿರಾ ವೀಡಿಯೋ ಹಾಕಿದ್ದೀನಿ. ಸೊ ನೋಡಿ, ನೀವು ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ.
ಸೊ ನಾವು ರೀಚ್ ಆದ್ವಿ.
One by
ಇನ್ನು ಅವರು ಒಂದು 20 ಮಿನಿಟ್ಸಲ್ಲಿ ರೀಚ್ ಆಗ್ತಾರೆ. ಪಾರ್ಕಿಂಗಲ್ಲಿ ಇದ್ದೀವಿ ಇವಾಗ, ಹೋಗೋಷ್ಟ್ರಲ್ಲಿ ಅವರು ಬಂದಿರ್ತಾರೆ.
Mama,
ಬನ್ನಿ ಹೋಗೋಣ.
ಇದು
ಬಾ.
ನಾವು ಕಾರ್ ಪಾರ್ಕ್ ಮಾಡಿದ್ದು ಸೆಕೆಂಡ್ ಫ್ಲೋರಲ್ಲಿ ಆಗಿದ್ದರಿಂದ ಗ್ರೌಂಡ್ ಫ್ಲೋರ್ಗೆ ಬರಬೇಕಾಗಿತ್ತು. ಲಿಫ್ಟ್ ಮುಖಾಂತರ ಬಂದ್ವಿ. ಇದೇ ನಾನು ಹೇಳಿದ ವಾಕ್ವೇ. ಸೊ ಎಂಟರ್ ಆಗ್ತಿದ್ದಂಗೆ ಡಿ ಅಂತ ದೊಡ್ಡದಾಗಿ ಸೈನ್ ಇತ್ತಲ್ವ, ಅದು ನೋಡ್ಬಿಟ್ಟು ಬಂಗಾರು ಹೇಳ್ತಾ ಇದ್ಲು, ಅಮ್ಮ ನೋಡಿ ದೀಪ ಅಂತ ದೊಡ್ಡದಾಗಿ ಫ್ಲವರ್ಸ್ ಜೊತೆ ಹಾಕಿದ್ದಾರೆ ಅಂತ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ಯಾರಾದರೂ ಡ್ಯಾಲಸಿಂದ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ, ಇಲ್ಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಏನಾದರೂ ಇದ್ದರೆ ಮೆಂಬರ್ಶಿಪ್ ತೊಗೊಂಡ್ಬಿಟ್ರೆ ಬೆಸ್ಟು. ಯಾಕಂತ ಅಂದರೆ ವರ್ಷದಲ್ಲಿ 4 ಸರಿ ಬರ್ಬೋದು. ನಮಗೆ $112 ಆಯಿತು ಟಿಕೆಟ್ಗೆ. ಮೆಂಬರ್ಶಿಪ್ ಬಂದು $160 ಆಗುತ್ತೆ. ಸೊ 4 ಸರಿ ವರ್ಷದಲ್ಲಿ ಬರ್ಬೋದು, ಸ್ಪ್ರಿಂಗ್, ಫಾಲ್, ವಿಂಟರ್, ಸಮ್ಮರಲ್ಲೆಲ್ಲ.
Members are going to be in line 1 if you have
Members 1, ನಾವು ನಂಬರ್ 3 ಅಲ್ಲ?
We have to buy tickets.
Members ಇದ್ರೆ 1, ಟಿಕೆಟ್ಸ್ ಇದ್ರೆ 2, ಇಲ್ಲ ಅಂದರೆ 3 or 4.
Yes, this is the first time.
ಇನ್ನು ಬರೋವರೆಗೂ ಕೂತಿರ್ಬೇಕಾ?
ಅಡಲ್ಟ್ಸ್ಗೆ ಬೇರೆ ಇರುತ್ತೆ, ಕಿಡ್ಸ್ಗೆ ಬೇರೆ ಇರುತ್ತೆ ಟಿಕೆಟ್ಸು. ನನಗೆ ಹಸ್ಬೆಂಡ್ಗೆ $51 ಆಯಿತು, ಮಕ್ಳಿಗೆ ಬಂದ್ಬಿಟ್ಟು 43 ಆಯಿತು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಬ್ಲರಿ ಆಗಿದೆ, ನೋಡ್ತಾ ಇರ್ಬೋದು. ಟೋಟಲ್ $112 ಆಯಿತು ಟ್ಯಾಕ್ಸ್ ಎಲ್ಲ ಸೇರಿ.
ಅಲ್ಲಿ ನೋಡಿ ಟ್ಯೂಲಿಪ್ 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 ಅಂತಿದ್ದಲ್ಲ, ಬಾ ಹೋಗೋಣ.
ಅವರು ಬರ್ಲಿ ಇರು, ಹೋಗೋಣ.
When you were in school, how many were you going to?
ತುಂಬ ಹೊತ್ತು ಕೂತಿದ್ವಿ. ಅದಾದಮೇಲೆ ಮಕ್ಳಿಗೂ ಬೋರ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಪಾಪ ಕಾವ್ಯ ಮೆಸೇಜ್ ಮಾಡ್ತಾನೆ ಇದ್ರು, ಪಾರ್ಕಿಂಗು ನಾವು ಬಂದಿದ್ದು ಲೇಟ್ ಆಯಿತು, ಪಾರ್ಕಿಂಗ್ ಕೂಡ ಸಿಗ್ತಿಲ್ಲ, ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ, ಮಕ್ಳಿಗೆ ಬೋರ್ ಆಗ್ತಿರ್ಬೋದು ಅಂತ ಹೇಳ್ತಾನೆ ಇದ್ರು. ಏನು ಪರವಾಗಿಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಆದ್ಯ ಮತ್ತು ಅವರಪ್ಪ ಅಲ್ಲೇ ಕೂತಿದ್ರು. ನಾನು ಬಂಗಾರು ಬಂದ್ಬಿಟ್ಟು, ಬಂಗಾರುಗೆ ತುಂಬಾ ಫೇವ್ರೆಟ್ ಈ ಟ್ಯೂಲಿಪ್ ಅಂತ ಅಂದರೆ ಮನೆಗೂ ತೊಗೊಂಡು ಬರೋಣ ಅಂತ ಹೇಳ್ತಾಯಿದ್ರು. ಅದು ಒಂದೇ ಬ್ಲೂಮ್ ಅಲ್ವಾ, ಸೊ ವೇಸ್ಟ್ ಆಗಿಬಿಡತ್ತೆ ಮನೆಗೆ ತಂದರೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ಬಂದಿರಲಿಲ್ಲ.
ನಿಂಗೆ ಇಷ್ಟ ಇಲ್ವಾ ಅದ್ಯಾ ಟ್ಯೂಲಿಪ್? ಇಷ್ಟ ಇಲ್ವಾ ನಿಂಗೆ? ನಡಿ, ನಿಲ್ಸು ಬಂಗಾರ ಅವಳನ್ನ. ಇಬ್ರು ನಿಂತ್ಕೊಳ್ಳಿ. Sisters or friends?
Mama and daughter.
Oh my God, you both looks like exactly sisters.
She's the daughter. Ah, you're sweet. <laughs> That's not.
<laughs> Yeah, thank you.
Okay.
Nice to meet you.
Nice to meet you.
I'm old as dirt.
<laughs> Bye, have a good day.
Same ಅಕ್ಕ ತಂಗಿ ಥರ ಇದೆ.
ಹಾ, ಸೇಮ್ ಅಕ್ಕ ತಂಗಿ ಥರನೇ ಇದ್ದಾರೆ.
ಹೌದು, ಅವ್ರ ಅಜ್ಜಿ ಅಮ್ಮ. ಮತ್ತೆ ಸೆಕೆ ಆಗುತ್ತೆ, ಚಳಿ ಆಗುತ್ತೆ, ಸೆಕೆ ಆಗುತ್ತೆ, ಚಳಿ.
ನಾನು ಬರೀ ಮಕ್ಳದ್ದು ಮಾತ್ರ ಫೋಟೋಸ್ ತೆಗಿತಾ ಇದ್ದೆ. ಅದಕ್ಕೋಸ್ಕರ ಅವರೇ ಬಂದ್ಬಿಟ್ಟು ನಿಮ್ಮದು ತೆಗಿತೀನಿ ಅಂತ ಹೇಳ್ಬಿಟ್ಟು 3 ಜನನು ನಿಲ್ಲಿಸ್ಬಿಟ್ಟು ಫೋಟೋಸ್ ತೆಗೆದ್ರು. ನಿಜ ಹೇಳಬೇಕು ಅಂತಂದರೆ ನಮ್ಮವ್ರು ತುಂಬಾ ಬಂದಿದ್ರು ಇಲ್ಲಿ. ಆದರೆ ನಮ್ಮವ್ರು ಏನೋ ಒಂಥರ ನೋಡ್ದಿರೋ ಥರ ಎಸ್ಕೇಪ್ ಆಗ್ತಿರ್ತಾರೆ. ಅಮೇರಿಕನ್ಸೇ ಜಾಸ್ತಿ ಮಾತಾಡ್ಸಿದ್ದು ಅಂತ ಹೇಳ್ಬೋದು.
ಟೆನ್ ಕಾಡ್ತಿಲ್ಲ, ಗೊತ್ತಿಲ್ಲ. I think it's a
ನಾವು ವೇಟ್ ಮಾಡ್ತಾ ಇದೀವಿ ಕಾವ್ಯಂಗೋಸ್ಕರ. ಇಲ್ಲಿ ಕೂತ್ಕೊಂಡು ಅವ್ರು ಬಂದ್ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸ್ ಅಲ್ಲೇ ಕೂತಿದೀವಿ.
ಯಾರು
ಅದೇ ನಿದ್ದೆ ಬರ್ತಾ ಇದೆ ಅವಾಗ್ಲೇ.
ಯಾರು?
ಯಾ, ಹೇಳದ್ಯಾ ಏನ್ ಮಾಡ್ತೀವಿ ಅಷ್ಟೊತ್ತು? ಏನ್ ಹೇಳ್ತಾ ಇದ್ದೆ ಹೇಳು. ಅಪ್ಪ ಅಮ್ಮ ಇಲ್ಲಾಂದ್ರೆ ಏನ್ ಮಾಡ್ತೀಯಾ? ಮಿಸ್ ಮಾಡ್ಕೊಂತೀಯಾ? ಅಕ್ಕನ್ಗೆ ಇಡ್ಲಿ ಬರುತ್ತಾ ಕೇಳ್ಕೊಂಡ್ಬಿಡ್ತೀನಿ ಅಂತೆ. ಇಡ್ಲಿಗೆ ರೇಷನ್ ತಂದು ಹಾಕೋದು ಯಾರಪ್ಪ? ಗ್ರೋಸರೀಸ್ ಎಲ್ಲ ಯಾರು ತರೋದು? ಅಕ್ಕ. ಅರ್ನ್ ಮಾಡೋದು ಯಾರು?
ನಾನು
ನೀನು ಅರ್ನ್ ಮಾಡ್ತೀಯಾ? ಹೆಂಗೆ ಹೆಂಗೆ ಬೇಗ ಹೇಳ್ಬೇಕು.
ಓದ್ಕೊಂಡು.
ಓದ್ಕೊಂಡು ಓದ್ಕೊಂಡೆ ಅರ್ನ್ ಮಾಡೋಕ್ಕಾಗತ್ತಾ ಹೇಳು. ಸರಿ, ಇವಾಗ ನಂಗೆ ಗೊತ್ತಿಲ್ಲ ನೀನು ಓದ್ತಾ ಇದ್ದೆ ಅಲ್ವಾ, ಜಸ್ಟ್ $5 ಕೊಡು ಸಾಕು.
ಇವಾಗ
ಮತ್ತೆ ಇನ್ನೆಂಗೆ ಇಷ್ಟೊತ್ತು ಹೇಳ್ತಾ ಇದ್ದಲ್ಲ.
On coins ಇದೆ. If you put a penny, then
ನೋಡಿಲಿ, ಆ ಕಾಯಿನ್ಸ್ಗೆ ನಿಂಗೆ ಒಂದು ಇಡ್ಲಿನೂ ಬರಲ್ಲ.
if you had a car, that could be maybe a dollar, like 130.
ಇನ್ನು ಕೇಳುವೆ, ನೀನು ಡೈಲಾಗ್ಸ್ಗಳು ಚೆನ್ನಾಗಿ ಆನ್ಸರ್ ಮಾಡ್ತಾರೆ, ಕೇಳುವೆ.
ಏನೋ ಒಂದು ಟಾಪಿಕ್ ಬಂತು, ಅಲ್ಲಿ ಹಸ್ಬೆಂಡ್ ಹೇಳ್ತಾಯಿದ್ರು ನಾನು ಅಮ್ಮ ಇಲ್ಲಾಂದರೆ ಏನು ಮಾಡ್ತೀಯಾ ಅಂತೆಲ್ಲ ಅಂದ್ಬಿಟ್ಟು. ಅದಕ್ಕೆ ಅವಳು ಅಕ್ಕ ಇದ್ದಾಳಲ್ವ, ಅಕ್ಕ ನೋಡ್ಕೊತಾಳೆ ಅಂತ ಹೇಳಿದ್ಲು. ಅಂದರೆ ಚಿಕ್ಕ ಮಕ್ಳಿಗೆ ಅದೇನು ಬುದ್ಧಿ ಇರುತ್ತಲ್ವ, ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಸೊ ಅಕ್ಕನೇ ನೋಡ್ಕೊತಾಳೆ, ನನ್ನ ಅಕ್ಕ ಕೆಲ್ಸಕ್ಕೆ ಹೋಗ್ತಾಳೆ, ಅಕ್ಕನೇ ಅಡುಗೆ ಮಾಡಿಕೊಡ್ತಾಳೆ, ಸೊ ಫುಲ್ ಎಲ್ಲ ಅಕ್ಕನೇ ನೋಡ್ಕೊತಾಳೆ ಅನ್ನೋ ಥರನೇ ಹೇಳ್ತಾ ಇದ್ಲು. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಇಲ್ಲ ಅಂತ ಅಂದರೆ ಸೆಕೆಂಡ್ ಆಪ್ಷನ್ ಅಕ್ಕ ಅಂತ ಅವಳು ಡಿಸೈಡ್ ಮಾಡಿಬಿಟ್ಟಿದ್ದಾಳೆ ಆಲ್ರೆಡಿ. ಸೊ ಅದ್ರ ಬಗ್ಗೆ ಒಂದು ಕಾನ್ವರ್ಸೇಷನ್ ಆಗ್ತಾಯಿತ್ತು. ಸೊ ಹಾಗೆ ನಿಮ್ಮ ಹತ್ರ ಶೇರ್ ಮಾಡಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ರೆ ಅಷ್ಟೊತ್ತಿಗೆ ಸ್ಟಾಪ್ ಮಾಡಿದ್ಲು. ಚಿಲ್ಡ್ರನ್ಸ್ ಅಡ್ವೆಂಚರ್ ಪಾರ್ಕ್ ಕೂಡ ಇತ್ತು. ಅಲ್ಲಿ ಫಸ್ಟ್ ಹೋಗೋಣ ಅಂತ ಹೋದ್ರು, ಬಟ್ ಮಕ್ಕಳು ಬಂದ್ಮೇಲೆಲ್ಲ ಒಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಂಡು ಬಂದೆ. ಕಾವ್ಯ ಅವ್ರ ಫ್ಯಾಮಿಲಿ ಆಲ್ರೆಡಿ ಬಂದಿದ್ರು, ಆದರೆ ಅವ್ರು ಬೇರೆ ಕಡೆ ಪಾರ್ಕ್ ಮಾಡಿ ಬೇರೆ ಗೇಟಲ್ಲಿ ಎಂಟ್ರಿ ತೊಗೊಂಡು ಅವರು ಟಿಕೆಟ್ಸ್ ಎಲ್ಲ ತೊಗೊಂಡು ಮಹಾರಾಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದೂವರೆ ಅವರೇ ಆಗ್ಬಿಟ್ಟಿತ್ತು. ಆದರೆ ಅವ್ರು ನಮ್ಗೆ ಇನ್ನೂ ಸಿಕ್ಕಿಲ್ಲ. ತುಂಬ ದೊಡ್ಡ ಪಾರ್ಕ್ ಇದು, ಆಲ್ಮೋಸ್ಟ್ 60 ಏಕರ್ಸಲ್ಲಿ ಇದೆ ಅನ್ಕೋತೀನಿ. ಸೊ ಒಂದು ಮೂಲೆಯಿಂದ ಒಂದು ಮೂಲೆ ಹುಡುಕಿ ಹುಡುಕಿ ಸಾಕಾಗಿ ಫೈನಲಿ ಇಲ್ಲ ನಾವು ಒಂದು ಕೆಲಸ ಮಾಡೋಣ, ಇಬ್ಬರು ಪಾರ್ಕಲ್ಲಿ ಓಡಾಡ್ಕೊಂಡು ಹಾಗೆ ಬರೋಣ, ಸುಮ್ಮನೆ ಹಿಂಗೆ ಕೂತ್ಕೊಂಡು ಒಂದೇ ಕಡೆ ಟೈಮ್ ವೇಸ್ಟ್ ಮಾಡೋ ಬದಲು 5 ಗಂಟೆಗೆ ಪಾರ್ಕ್ ಕ್ಲೋಸ್ ಆಗೋದೆ, ಸೊ ಆಮೇಲೆ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅದಾದಮೇಲೆ ಈ ಜಾಗದಲ್ಲಿ ಹಿಂಗೆ ನಿಂತಿದ್ದೀನಲ್ವ, ಇಲ್ಲಿ ಬಂದು ನಿಂತ್ಕೊಂಡು ನಾನು ಅವ್ರಿಗೆ ಲೊಕೇಶನ್ ಕಳಿಸ್ದೆ, ಲೈವ್ ಲೊಕೇಶನ್ನು. ಅದಾದಮೇಲೆ ನಾವಿಬ್ಬರು ಎಷ್ಟೊತ್ತಿಗೆ ಮೀಟ್ ಆದ್ವಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
Yeah. And it's not. I need to
Yeah,
Thank you. Sorry.
thank you.
Straight, straight. Yes, thank you.
ಬಂಗಾರು ನೆಕ್ಸ್ಟ್ ಹೋಗಪ್ಪ, ಹೋಗಲ್ಲಂತ.
What? ಇಲ್ಲಿ ನಿಂತ್ಕೋ.
ಈ ವಾಟರ್ ಫಾಲ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಆ ಕೇವ್ ಒಳಗಡೆ ಹೋಗಿ ಬಂದಿದ್ದು. ಇನ್ನು ಮಕ್ಕಳು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ವಿ. ಬಂಗಾರುಗಷ್ಟು ಇಷ್ಟ ಆಗೋದಿಲ್ಲ, ಬಟ್ ಆದ್ಯನ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊಂಡು, ಇಲ್ಲೂ ಅಷ್ಟೇ ಅಮೆರಿಕನ್ಸ್ ಪಾಪ ಎಷ್ಟು ಒಬ್ರಿಗೊಬ್ರು ಫೋಟೋ ತೆಗೆದು ಇನ್ನೊಬ್ರು ನಿಂತ್ಕೊಂಡಿದ್ರೆ ಸಾಕು, ಬಂದು ಅವರೇ ಎಷ್ಟು ಕೈಂಡಾಗಿ ಕೇಳ್ತಾರೆ, ಫೋಟೋ ಕ್ಲಿಕ್ ಮಾಡಿ ಕೂಡ ಕೊಡ್ತಾರೆ. ಇಲ್ಲಿಗೆ ಬಂದಮೇಲೆ ಬಂಗಾರು ಹೇಳೋದಕ್ಕೆ ಸ್ಟಾರ್ಟ್ ಆದ್ಲು, ಅಮ್ಮ ನಾವು $112 ಕೊಟ್ಬಿಟ್ಟು ಬಂದಿದ್ದೀವಿ, ನನಗೇನೋ ಅಷ್ಟೊಂದು ವರ್ತ್ ಅನಿಸ್ತಾ ಇಲ್ಲ, ಯಾಕಂದರೆ ಈ ಫ್ಲವರ್ಸಲ್ಲಿ ಟ್ಯೂಲಿಪ್ ಒಂದೇ ನನಗಿಷ್ಟ ಆಗಿದ್ದು, ಅದು ಅಲ್ಲಲ್ಲಲ್ಲಲ್ಲಿ ಅಷ್ಟೇ ಇತ್ತಲ್ವ. ಅದಾದಮೇಲೆ ಈ ಇನ್ನೇನಿದೆ ನಾರ್ಮಲ್ ಫ್ಲವರ್ಸೇ ಇದೆ ಅಮ್ಮ, ಇದನ್ನೆಲ್ಲ ನಾವು ಮನೆ ಹತ್ರನೇ ನೋಡ್ತೀವಿ, ಆಮೇಲೆ ಹೋಮ್ ಡಿಪೋಟ್ಗೆಲ್ಲ ಹೋಗ್ತಿರ್ತೀವಲ್ಲ, ಅಲ್ಲೆಲ್ಲ ನೋಡಿ ನೋಡಿ ಬೋರ್ ಆಗಿದೆ ಅಂತೆಲ್ಲ ಅಂತ ಇದ್ಲು. ಮಕ್ಕಳಿಬ್ರು ಬೋರಿಂಗ್ ಬೋರಿಂಗ್ ಅಂತ ಹೇಳ್ತಾನೆ ಇದ್ರು. ಅದಾದಮೇಲೆ ಫ್ರೆಂಡ್ ಬಂದಮೇಲೆ ಅವ್ರ ಮಗಳ ಜೊತೆ ಆಟ ಆಡಿ ಅದಾದಮೇಲೆ ನಾರ್ಮಲ್ ಆದರು. ಆದ್ಯ ಅಂತೂ ಅದು ಎಷ್ಟು ಸರಿ ಬೋರಿಂಗ್ ಬೋರಿಂಗ್ ಅಂತ ಹೇಳ್ತಾನೆ ಇದ್ಲು ಗೊತ್ತಾ. ಅದೊಂದು ಫನ್ನಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಆಮೇಲೆ ಬರುತ್ತೆ, ಹಾಗೆ ನೋಡ್ತಾ ಇರಿ. ಸೊ ಇಲ್ಲಿ ಅಂತೂ ಹಸ್ಬೆಂಡ್ ನಾನು ಎಷ್ಟು ಸರಿ ಮಾತಾಡ್ಕೊತಾ ಇದ್ವು, ನಮ್ಮ ಲಾಲ್ಬಾಗ್ ಮತ್ತು ಕಬ್ಬನ್ ಪಾರ್ಕ್ ಇಂಡಿಯಾದಲ್ಲಿ ಬೆಂಗಳೂರಲ್ಲಿ ಎಷ್ಟು ಚೆನ್ನಾಗಿರತ್ತಲ್ವಾ ಅಂತ ಎಲ್ಲ ಹೇಳ್ಬಿಟ್ಟು. ಆದರೆ ಇಲ್ಲಿ ಅಪ್ರಿಷಿಯೇಟ್ ಮಾಡಬೇಕು, ಯಾಕಂತ ಅಂದರೆ ಇಲ್ಲಿ ಕ್ಲೈಮೇಟ್ಗೆ ಇಲ್ಲಿ ನೇಟಿವ್ ಪ್ಲ್ಯಾಂಟ್ಸ್ ಆ್ಯಂಡ್ ಫ್ಲವರ್ಸ್ ಇರುತ್ತೆ, ಮೇಂಟೈನ್ ಮಾಡೋದು ತುಂಬಾ ಕಷ್ಟನೂ ಇದೆ. ಸೊ ಅದರಲ್ಲೂ ಟ್ಯೂಲಿಪ್ನ ಮೇಂಟೈನ್ ಮಾಡೋದು, ಯಾಕಂದರೆ ಇದು ಸೀಸನಲ್ಲಿ ಮಾತ್ರ ಬರೋದು. ಅಂದರೆ ಇವಾಗ ಫೆಬ್ರವರಿ ಮಿಡ್ ಮಂತಿಂದ ಮಾರ್ಚಲ್ಲಿ ಇರುತ್ತೆ, ಏಪ್ರಿಲ್ ಎಂಡಷ್ಟರಲ್ಲಿ ಫುಲ್ ಒಣಗೋಗ್ಬಿಡುತ್ತೆ, ಅದಾದಮೇಲೆ ಇರೋದಿಲ್ಲ. ಒಂದೊಂದು ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಪಿಂಕ್ ಆ್ಯಂಡ್ ವೈಟ್ ಅಂತೂ ನೋಡೋದಕ್ಕೆ ಸಕ್ಕದಾಗಿತ್ತು. ನಂಗೆ ಗೊತ್ತಿಲ್ಲ ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು, ಬಟ್ ರಿಯಲ್ ಆಗಿ ತುಂಬಾ ಚೆನ್ನಾಗಿತ್ತು. ಆಮೇಲೆ ಒಂದಷ್ಟು ಕಡೆ ಪರ್ಪಲ್ ಇತ್ತು, ಪರ್ಪಲ್ ಆ್ಯಂಡ್ ವೈಟ್ ಕಾಂಬಿನೇಷನು ಚೆನ್ನಾಗಿತ್ತು. ರೆಡ್ ಇತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಟ್ಯೂಲಿಪ್ ನೋಡಿ ತುಂಬಾ ಖುಷಿ ಆಯಿತು. ಟೆಕ್ಸಸ್ ಟ್ಯೂಲಿಪ್ಗೆ ಒಂದ್ಸರಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ತುಂಬ ಜಾಸ್ತಿ ಇರೋದಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇದರಲ್ಲಿ 5 ಲ್ಯಾಕ್ ಟ್ಯೂಲಿಪ್ ಏನೋ ಇದೆ ಅಂತ ಹೇಳ್ತಾಯಿದ್ರು. ಅಲ್ಲಲ್ಲಲ್ಲಿ ಅಷ್ಟು ಇದ್ದಿದ್ದರಿಂದ ನನಗೆ ಒಂದೇ ಕಡೆ ಜಾಸ್ತಿ ಕಾಣಿಸ್ಲಿಲ್ಲ. ಬಟ್ ಎಷ್ಟೊಂದು ಕಡೆ ಈ ಥರ ಕಾರ್ನರ್ಸಲ್ಲೇ ಜಾಸ್ತಿ ಹಾಕಿದ್ರು ಅಂತ ಹೇಳ್ಬೋದು. ಸೊ ತುಂಬಾ ಇಷ್ಟ ಆಯಿತು ಈ ಫ್ಲವರ್ಸ್ನೆಲ್ಲ ನೋಡಿ. ಹಾಗೆ ಅವತ್ತಿನ ದಿನ ಒಂದು ಪ್ರೈವೇಟ್ ಇವೆಂಟ್ ಕೂಡ ಆಗ್ತಿತ್ತು, ಮೇ ಬಿ ವೆಡ್ಡಿಂಗ್ ಸೆರೆಮನಿ ಅಂತ ಅನ್ಕೊತೀನಿ. ಅದ್ರ ಜೊತೆಗೆ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸ್ ಆಗ್ತಾಯಿತ್ತು. ಪ್ರೀ ವೆಡ್ಡಿಂಗ್ ಅಥವಾ ವೆಡ್ಡಿಂಗ್ ಫೋಟೋ ಶೂಟ್ಸಾಗಿ ಗೊತ್ತಿಲ್ಲ ಇಲ್ಲಿ. ಸೊ ಸಿಕ್ಕಾಬಟ್ಟೆ ಫೋಟೋ ಶೂಟ್ಸ್ ಆಗ್ತಾಯಿತ್ತು. ಅದಾದಮೇಲೆ ಗ್ರ್ಯಾಜುಯೇಷನ್ ಮುಗಿದ್ಮೇಲೆ ಅವ್ರುಗಳು ಬಂದು ಕೂಡ ಫೋಟೋ ಶೂಟ್ ಮಾಡ್ತಾಯಿದ್ರು. ಆಮೇಲೆ ನಾನು ಹೇಳಿದೆ ಅಲ್ವಾ, ವರ್ಷದಲ್ಲಿ 4 ಸರಿ ಬರ್ಬೋದು, ಮೆಂಬರ್ಶಿಪ್ ತೊಗೊಂಡ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು. ಯಾಕಂದರೆ ಸ್ಪ್ರಿಂಗಲ್ಲೆಲ್ಲ ಈ ಥರ ಬೆಸ್ಟ್ ಫಾರ್ ಫ್ಲವರ್ಸ್ ಅಂತ ಹೇಳ್ಬೋದು. ಡ್ಯಾಲಸ್ ಬ್ಲೂಮ್ಸ್ ಫೆಸ್ಟಿವಲ್ ಇರುತ್ತೆ ಮಾರ್ಚಿಂದ ಏಪ್ರಿಲ್ ಮಂತಲ್ಲಿ. ನಾನು ಆಗಲೇ ಹೇಳ್ದಂಗೆ ಒಂದು 5 ಲ್ಯಾಕ್ ಟ್ಯೂಲಿಪ್ಸ್ ಇರುತ್ತೆ, ಚೆರಿ ಬ್ಲಾಸಮ್ಸ್ ಎಲ್ಲ ಇರುತ್ತೆ. ಅದಾದಮೇಲೆ ಫಾಲಲ್ಲಿ ಬಂದ್ಬಿಟ್ಟು ಪಂಪ್ಕಿನ್ ಡಿಸ್ಪ್ಲೇಸ್ ಇರುತ್ತೆ. ಅಂದರೆ ಹ್ಯಾಲೋವಿನ್ ಟೈಮಲ್ಲಿ September to November month thousands of pumpkins showcase ಮಾಡ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಸಮ್ಮರ್. ಅಮೇರಿಕಾದಲ್ಲಿ ಸಮ್ಮರ್ ಹಾಲಿಡೇಸ್ ಬಂದು ಜೂನ್ ಆ್ಯಂಡ್ ಜುಲೈ ಮಂತಲ್ಲಿ, ಜೂನಿಂದ ಆಗಸ್ಟ್ವರೆಗೂ ಸಮ್ಮರಲ್ಲಿ ವಿಸಿಟ್ ಮಾಡ್ಬೋದು, ಬಟ್ ತುಂಬಾ ಬಿಸಿಲಿರುತ್ತೆ.
ಹಾಯ್ ಅದ್ಯಾ, ಇಷ್ಟ ಆಗ್ತಿದ್ಯಾ ಪ್ಲೇಸ್ ನಿಂಗೆ?
ಅದೇ ನಂಗೆ ಬೋರಿಂಗ್ ಅನ್ಸುತ್ತೆ.
ಬೋರಿಂಗ್ ಆಗ್ತಾ ಇದೆಯಾ ನಿಂಗೆ? ಎಷ್ಟೊಂದು ಕಲರ್ಫುಲ್ ಫ್ಲವರ್ಸ್ ಕಾಣಿಸ್ತಾ ಇದೆ.
ಫ್ಲವರ್ಸ್ ನೀವ್ ತಾನೇ ನೋಡ್ಬೇಕಾಗಿರೋದು, ಯಾರಾದ್ರೂ ಸಿಕ್ಕೊಂಡು ನೋಡ್ತಾರ?
ಓಕೆ ಸರಿ ಬಿಡು, ನಂಗೆ ಇಷ್ಟ.
ಬೋರಿಂಗ್ ನನಗೆ. ಹಿಂಗೆ ನಿಂತ್ಕೊಂಡು ಬೇಕು ನಾನು ಒಂದು ಫ್ಲವರ್ ಮರೆ.
ಹೇ ಅದ್ಯಾ, ಚಪ್ಪಲಿ ಕೂಡ ಇಟ್ಟಿದ್ದಾರಲ್ಲ ಅದ್ಯಾ, ನೋಡಿಲ್ಲಿ.
ಅದಕ್ಕೆ ಸಪ್ಲಿ ಇಟ್ಟಿದ್ದಾರೆ.
ಚೆನ್ನಾಗಿದೆ ಅಲ್ವಾ?
ಅಮ್ಮ, ಸೇಮ್ ಬುಕ್ ರೀಡ್ ಮಾಡ್ತಿದ್ದಾರೆ. ವರ್ಡ್ಸ್ ನೋಡಿ, ವರ್ಡ್ಸ್ ನೋಡಿ.
ವಾವ್,
ಅಮ್ಮ, ಅದು ಫೇಕ್ ಬುಕ್.
ಬಾ ಕೂತ್ಕೋ, ಬಾ ಕೂತ್ಕೊಳ್ಳಿ.
ನನಗೆ ಭಯ.
ಏನ್ ಭಯ ಯಾಕೆ? ಕೂತ್ಕೋಕಪ್ಪ,
ನಾನು ಕೂತ್ಕೊಳ್ಳಲ್ಲ.
ಕೂತ್ಕೋ ಬೇಗ.
Just think about this for the next like 4 days.
ಅಕ್ಕ ಪಾಪ ಎಲ್ಲೋದ್ರಪ್ಪ ಈಗ?
ತುಂಬಾ ಚೆನ್ನಾಗಿತ್ತಲ್ವ ಗರ್ಲ್ ರೀಡಿಂಗ್ ಬುಕ್ಸ್, ಅದು ಸ್ಟೋರಿ ಬುಕ್ ಓದ್ತಾರ ಅಂಥದ್ದು. ಸೊ ಬ್ರಾನ್ಸಲ್ಲಿ ಮಾಡಿರೋದಂತೆ, ತುಂಬಾ ಚೆನ್ನಾಗಿತ್ತು. ಆದ್ಯ ಅಂತೂ ಹತ್ರ ಹೋಗಿ ಮುಟ್ಟೋದಕ್ಕೂ ಹೆದ್ರುಕೊತಾ ಇದ್ಲು. ಇನ್ನು ನಾವಲ್ಲಿ ನೋಡ್ಕೊಂಡು ಬರೋಷ್ಟರಲ್ಲಿ ವಿನಯ್ ಮತ್ತು ಬಂಗಾರು ಕಾಣಿಸ್ತಾ ಇರಲಿಲ್ಲ. ಸೊ ಅವ್ರನ್ನ ನೋಡ್ಕೊಂಡು ಫಾಸ್ಟಾಗಿ ಬಂದರೆ ಇಲ್ಲಿ ಟ್ಯೂಲಿಪ್ ಹತ್ರ ಅವರಪ್ಪ ಫೋಟೋಸ್ ತೆಗಿತಾ ಇದ್ರು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಐಫೋನ್ ಇಟ್ಕೊಂಡು ಏನು ಯೂಸೇ ಇಲ್ಲ, ಒಂದು ಫೋಟೋನೂ ತೆಗಿಯೋದಿಲ್ಲ ಅಂತ ಹೇಳ್ತಿರ್ತೀನಿ. ಸೊ ಹಾಗಾಗಿ ಮಕ್ಕಳು ಫೋಟೋಸ್ ಮಾತ್ರ ಕ್ಲಿಕ್ ಮಾಡ್ತಾಯಿದ್ರು. ಅದು ಇಷ್ಟು ದಿನದ ಮೇಲೆ ಇವತ್ತೇ ಫಸ್ಟ್ ಅಂತ ಹೇಳ್ಬೋದು.
ಏ, ಅದು ರಿಯಲ್ ಅಲ್ವಾ? ಅದು ರಿಯಲ್ ಅಲ್ಲ ಅದ್ಯಾ ಹಗ್ ಮಾಡ್ಕೊಂಡಿರೋದು ಅಲ್ಲಿ.
ನೀವು ಅನ್ಕೊತಾ ಇರ್ಬೋದು ಎಲ್ಲೋದ್ರೂ ಈ ಫ್ರೆಂಡ್ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹೇಳ್ತೀನಿ, ಆಗಲೇ ನಾವು ರೌಂಡ್ ಹೊಡ್ಕೊಂಡು ಹೊಡ್ಕೊಂಡು 2 ಅವರೇ ಆಗೋಯ್ತು, ಇನ್ನೂ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಇನ್ನು ಈ ಸ್ಟ್ಯಾಚೂಸ್ ನೋಡ್ತಾ ಇರ್ಬೋದು. ಇಲ್ಲಿ ಇದೇ ಥರ ಒಂದು ಫೋಟೋಸು ತೆಗೆದಿದ್ದೀನಿ. ನೀವು ಆಲ್ರೆಡಿ ಒಂದು ಮಿನಿ ವ್ಲಾಗಲ್ಲಿ ನೋಡಿರ್ಬೋದು. ಸೇಮ್ ಅವ್ರು ಯಾವ ರೀತಿ ಹಗ್ ಮಾಡ್ಕೊಂಡಿರ್ತಾರೋ ಅದೇ ಥರ ಬಂಗಾರು ಮತ್ತು ಆದ್ಯ ಹಗ್ ಮಾಡ್ಕೊಂಡಿರೋ ಅಂಥದ್ದು. ಹತ್ರಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು, ಆದರೆ ಬಂಗಾರು ಬಿಡಲೇ ಇಲ್ಲ. ಹಂಗೆಲ್ಲ ಹೋಗ್ಬಾರ್ದು, ಅಲ್ಲಿ ಯಾರೂ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಮಗಿಂತ ಜಾಸ್ತಿ ಬಂಗಾರು ಅದರಲ್ಲೆಲ್ಲ ತುಂಬಾ ಹುಷಾರು. ಸೊ ಒಂಥರ ಫನ್ ಆಗಿತ್ತು. ಇವರಿಬ್ರು ಒಂದು ವಿಡಿಯೋ ಮಾಡ್ಕೊಂಡ್ವಿ.
ಅಂಕಲ್, ಹಾ, ಹಂಗೆ ರೀ.
ఆపకు చూడు.
ಅಯ್ಯೋ ಅಬ್ಬ,
Funny.
ನಾನು ಆವಾಗಲೇ ಹೇಳಿದೆ ಅಲ್ಲ ನಿಮ್ಮ ಹತ್ರ, ನಾವು ಎಂಟರ್ ಆಗಿದ್ದು 1:50 ಹಂಗೆ. ಅಂದರೆ ಕಾವ್ಯ ನಮಗೆ ಸಿಕ್ಕಿದ್ದು 3:40 ಮೇಲೆ ಆಗ್ಬಿಟ್ಟಿತ್ತು. ಸೊ ಈ ಪ್ಲೇಸಿಗೆ ಬಂದ್ವಿ. ನಾವು ಹಿಂಗೆ ರೌಂಡ್ ಹೊಡಿತಾ ಇದ್ರೆ ಇಬ್ಬರು ಇವತ್ತೆಲ್ಲ ಮೀಟ್ ಆಗಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟು ಇಬ್ಬರು ಲೈವ್ ಲೊಕೇಶನ್ ಶೇರ್ ಮಾಡಿ ಅಲ್ಲಿಂದ ಇಬ್ಬರು ಟ್ರ್ಯಾಕ್ <laughs> ಮಾಡಿಕೊಂಡು ಹೋದ್ವಿ. ಅದಾದಮೇಲೆ ಮೀಟ್ ಮಾಡಿದಂಥದ್ದು. ಸೊ ಇಲ್ಲಿ ವೇಟ್ ಮಾಡ್ತಾ ಇದ್ವಿ. ಒಂದೇ ಸರಿ ನಾವು ಮೂವ್ ಆಗ್ತಾ ಇದ್ರೆ ಲೊಕೇಶನು ಚೇಂಜ್ ಆಗ್ತಾ ಇರುತ್ತೆ. ಸೊ ಇಬ್ರಿಗೂ ಈಗೇನಾಗಿದೆ, ಅವರು ಚಿಲ್ಡ್ರನ್ಸ್ ಅಡ್ವೆಂಚರ್ ಪಾರ್ಕ್ ಇತ್ತಲ್ಲ ಆ ಕಡೆ, ಆ ಪ್ಲೇಸ್ಗೆ ಹೋಗಿದ್ದಾರೆ. ಸೊ ಫುಲ್ ಅಪೋಸಿಟ್ ಡೈರೆಕ್ಷನಲ್ಲಿ ಇದ್ದೀವಿ. ಮತ್ತೆ ಸರಿ ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ಗ್ರಾಸ್ ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಸೊ ತುಂಬ ಅದು ಈ ವೆದರಲ್ಲಿ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಇನ್ನು ಇಲ್ಲಿ ಒಂದಷ್ಟು ಕಡೆ ಟ್ಯೂಲಿಪ್ಗಳಿತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ದಿತ್ತು. ಹಾಗೆ ಎಲ್ಲ ಫ್ಲವರ್ಸ್ ಎಲ್ಲ ನೋಡಿಕೊಂಡು ಒಂದು ವಾಕ್ ಮಾಡಿಕೊಂಡು, ಅಂದರೆ ಇಲ್ಲೇ ಕೂತ್ಕೊಂಡಿದ್ವಿ ಲೊಕೇಶನ್ ಕಳಿಸ್ಬಿಟ್ಟು, ಇನ್ನು ಮೂವ್ ಆಗೋದು ಬೇಡ ಅಂತ ಹೇಳಿ. ಸೊ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಬರ್ಡ್ಸ್ ಎಲ್ಲ ಇತ್ತು, ಒಂಥರ ಸೌಂಡ್ಸ್ ಎಲ್ಲ ಮಾಡ್ತಾ ಇತ್ತು, ಚೆನ್ನಾಗಿತ್ತು. ಬಟ್ ವೀಡಿಯೋ ಮಾಡ್ಕೊಳ್ಳೋ ಟೈಮ್ಗೆ ಸೈಲೆಂಟ್ ಆಗಿಬಿಡ್ತಾ ಇತ್ತು ಈ ರೀತಿ. ಸಾರಿ, ಯಾವಾಗಲೇ ಹೇಳಿದೆ ಸಮ್ಮರಲ್ಲಿ ಬರ್ಬೋದು, ಅದಾದಮೇಲೆ ನೆಕ್ಸ್ಟ್ ವಿಂಟರಲ್ಲಿ ಬರ್ಬೋದು. ವಿಂಟರಲ್ಲಿ ಬಂದರೆ best December to February lights ಎಲ್ಲ ಇರುತ್ತೆ, ಲೈಟಿಂಗ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನಂಗೊಂದು ಕಣ, ನಂಗೆ ಅವಾಗಿಂದ ತಡ್ಕೊಂಡಿದ್ದೀನಿ. ನನ್ಗೊಂದು ಕಣ ಪಪ್ಪ ನನ್ಗೆ. ಹ್ಞೂ ಹ್ಞೂ.
Fifth one. My fifth one.
ಮಕ್ಕಳಿಗೆ 2 ಅವರ್ಸ್ ಮೇಲಾಗಿದ್ದರಿಂದ ಸ್ವಲ್ಪ ಎನರ್ಜಿ ಡ್ರೈನ್ ಆಗಿತ್ತು. ಬಿಸ್ಕೆಟ್ಸ್ ತೊಗೊಂಡು ಬಂದಿದ್ರು, ಬಿಸ್ಕೆಟ್ಸ್ ಮತ್ತು ಕ್ಯಾಂಡೀಸ್ ಅವರೇ ತೊಗೊಂಡು ಬಂದಿದ್ದಿದ್ದು. ಸೊ ಅದನ್ನು ತಿಂದ್ಬಿಟ್ಟು ನೀರು ಕುಡಿದ್ರು. ಅದಾದಮೇಲೆ ಇದಂತೂ ಫೋಟೋಶೂಟ್ಗೆ ತುಂಬಾ ಜನ ಫೋಟೋಶೂಟ್ ಮಾಡಿಸ್ತಾ ಇದ್ರು. ಚೆನ್ನಾಗಿತ್ತು ಈ ಪ್ಲೇಸ್ ಅಂತೂ. ಸೊ ಇನ್ನೊಂದು ಟಿಪ್ಸ್ ಏನಂತ ಅಂದರೆ, ಬೇಗನೆ ಬಿಟ್ಬಿಟ್ರೆ ಸಾಯಂಕಾಲವರೆಗೂ ಆರಾಮಾಗಿ ಓಡಾಡ್ಬೋದು. ಕ್ರೌಡ್ ಕೂಡ ಕಮ್ಮಿ ಇರುತ್ತೆ ಬೆಳಗ್ಗೆನೆ. ಕಂಫರ್ಟಬಲ್ ಕ್ಲೋತ್ಸ್ ವೇರ್ ಮಾಡಿದ್ರೆ ಬೆಸ್ಟು. ಶೂಸ್ ಇರಬೇಕು, ತುಂಬ ಹೊತ್ತು ವಾಕಿಂಗ್ ಮಾಡೋದ್ರಿಂದ ಕಂಫರ್ಟಬಲ್ ಶೂಸ್ ಹಾಕೊಂಡ್ರೆ ಬೆಟರ್. ಇನ್ನು ಕ್ಲೋತ್ಸ್ ವೆದರ್ಗೆ ಅನುಗುಣವಾಗಿ ಹಾಕೊಂಡು ಬಂದರೆ ಬೆಸ್ಟು. ಇವತ್ತು ಸ್ವಲ್ಪ ವಿಂಡಿ ಅಂತ ಹೇಳ್ಬೋದು, ತುಂಬಾ ಗಾಳಿ ಇತ್ತು. ನಾರ್ಮಲ್ ವೆದರ್ ಅಂದ್ಕೊಂಡ್ವಿ, ಬಟ್ ಗಾಳಿ ಜಾಸ್ತಿ ಇತ್ತು. ಅದಾದಮೇಲೆ ನೆಕ್ಸ್ಟು ವೀಕ್ ಡೇಸಲ್ಲಿ ವಿಸಿಟ್ ಮಾಡಿದ್ರೆ ಬೆಸ್ಟು. ಕ್ರೌಡ್ ಕಮ್ಮಿ ಇರುತ್ತೆ, ಆರಾಮಾಗಿ ಫೋಟೋಸ್ ಕೂಡ ತೆಕ್ಕೊಬೋದು, ಎಂಜಾಯ್ ಮಾಡ್ಬೋದು. ಮನೆಯಿಂದ ಊಟ ಪ್ಯಾಕ್ ಮಾಡ್ಕೊಂಡು ಬಂದರೆ ಒಂಥರ ಪಿಕ್ನಿಕ್ ಥರ ಆಗುತ್ತೆ. ಆರಾಮಾಗಿ ಊಟ ಮಾಡಿಕೊಂಡು ಮಕ್ಳಿಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸಿ, ಫ್ಯಾಮಿಲಿ ಫ್ರೆಂಡ್ಸ್ ಜಾಸ್ತಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಇದಾದಮೇಲೆ ಕಾವ್ಯ ಸಿಗ್ತಾರೆ. ಸೊ ಇದೇ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂಯೇಷನ್ ವ್ಲಾಗ್ ಹಾಕ್ತೀನಿ. ಸೊ ನಮ್ಮ ಫ್ರೆಂಡ್ನ ನೀವು ಕೂಡ ನೋಡ್ಬೋದು. ಒಂದೇ ವ್ಲಾಗಲ್ಲಿ ಹಾಕೋಣ ಅಂತ ತುಂಬಾ ಟ್ರೈ ಮಾಡಿದೆ, ಆದರೆ ತುಂಬ ಲೆಂತಿ ಆಗ್ತಾಯಿತ್ತು ವೀಡಿಯೋ. ಅದಕ್ಕೋಸ್ಕರ ನಿಮಗೂ ಬೋರ್ ಆಗುತ್ತೆ, ಎಷ್ಟೊತ್ತು ಕೂತ್ಕೊಂಡು ನೋಡ್ತೀರಾ ಅಲ್ವಾ. ಸೊ ಹಾಗಾಗಿ ಕಂಟಿನ್ಯೂಯೇಷನ್ ವ್ಲಾಗ್ನ ಪಾರ್ಟ್ 2 ರೀತಿ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಈ ಥರ ಡಿಸೈಡ್ ಮಾಡಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕಂಪ್ಲೀಟಾಗಿ ಪಾರ್ಕ್ ಕೂಡ ನೋಡಬೇಕಲ್ವ ನೀವು. ಸೊ ಹಾಗಾಗಿ ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ like, share, comment and please do subscribe to my channel.